ಸಂಸದರಾಗಿ ಆಯ್ಕೆ ಮಾಡಿ ದೆಹಲಿಗೆ ಕಳಿಸುವಂತ ಕೆಲಸವನ್ನ ನಮ್ಮ ಬೆಂಗಳೂರು ಉತ್ತರ ಜಿಲ್ಲೆ ಮಾಡಿದೆ. ಇವತ್ತು ನಮ್ಮೆಲ್ಲರ ಮುಂದೆ ಶೋಭಕ್ಕನವರು ಮತ್ತೊಮ್ಮೆ ಕೇಂದ್ರ ಸಚಿವರಾಗಿ ನಮ್ಗೆಲ್ಲರಿಗೂ ಉತ್ತಮವಾದ ಒಂದು ಆಡಳಿತವನ್ನು ಕೊಡಲಿಕ್ಕೆ ಮೋದಿಜಿಯವರ ನೇತೃತ್ವದ ಸರ್ಕಾರದಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಮತ್ತೆ ರಾಜ್ಯ ಸಚಿವರಾಗಿ ಕಾರ್ಯವನ್ನ ನಿರ್ವಹಿಸಲಿಕ್ಕೆ ಇವತ್ತು ಮತ್ತೊಮ್ಮೆ ನಾವೆಲ್ಲರ ಸಹಕಾರದಿಂದ ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಸುಮಾರು ಒಂದು 58,000 ಮತಗಳ ಅಂತರದಿಂದ ನಾವು ನಮ್ಮ ಒಂದು ಕೊಡುಗೆಯನ್ನ ನಾವು ಕ್ಷೇತ್ರದಿಂದ ಕೊಟ್ಟಿರುವಂತ ಕೆಲಸವನ್ನ ನಾವೆಲ್ಲರೂ, ನೀವೆಲ್ಲರೂ ಸೇರಿ, ನಾವು ನೀವೆಲ್ಲ ಸೇರಿ ಪ್ರತಿ ಮನೆ ಮನೆಗೆ ಹೋಗಿ ಮತವನ್ನು ಕೇಳೋದ್ರ ಮುಖಾಂತರ ನಮ್ಮದ ಒಂದು ಕರ್ತವ್ಯ ಅಂತ ಸೇರಿ ನಾವೆಲ್ಲ ಒಂದು ಮಾಡಿರುವಂತ ಕೆಲಸ. ಅದರಲ್ಲೂ ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಸುಮಾರು ಒಂದು 2.5 ಲಕ್ಷಕ್ಕಿಂತ ಅಧಿಕ ಮತಗಳ ಅಂತರದಿಂದ ನಾವು ಶೋಭಾಕ್ಕನವ್ರನ್ನ ಇವತ್ತು ದೆಹಲಿಗೆ ಕಳಿಸುವಂತ ಕೆಲಸವನ್ನ ಮಾಡಿದ್ದೀವಿ. ಅವರು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲೂ ಸಹ ಒಳ್ಳೆ ಕೆಲಸವನ್ನ ಮಾಡಿದ್ರು. ಯಶವಂತಪುರದಲ್ಲಿನೂ ಶಾಸಕರಾಗಿ ಕೆಲಸವನ್ನ ಮಾಡಿದ್ರು. ಇವತ್ತು ನಮಗೆ ಬೆಂಗಳೂರು ಉತ್ತರ ಜಿಲ್ಲೆಗೆ ನಮಗೆ ಒಬ್ಬ ಮಹಿಳಾ ಅಭ್ಯರ್ಥಿಯಾಗಿ ಸಿಕ್ಕಿದ್ದಾರೆ ಅಂದ್ರೆ ನಮ್ಮ ಜಿಲ್ಲೆ ನಮ್ಮೆಲ್ಲರಿಗೂ ಒಂದು ಖುಷಿಯಾದಂತ ವಿಷಯ. ನಮ್ಮ ಕೈ ಸಿಗ್ತಾರೆ, ನಮ್ದೇನೇ ಸಮಸ್ಯೆ ಇದ್ರೂ ಅವ್ರ ಹತ್ರ ಹೋಗಿ ನಾವೆಲ್ಲ ಮಹಿಳೆಯರು ಹೇಳ್ಕೊಬೋದು. ಯಾಕೆಂದ್ರೆ ಮಹಿಳೆಯರು ಎಲ್ಲ ಒಂದ್ ಕಡೆ ಚೇರವನ್ನ ಹೋಗ್ತಾ ಇದ್ದಾರೆ. ಹೋದ್ರೆ ಎಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಪುರುಷ ಹತ್ರ ಹೋದ್ರೆ ಎಲ್ಲ ಒಂದ್ ಕಡೆ ದೂರ ಆಗ್ತಿದ್ದೇನೋ, ಇವಾಗ ಆಗಿಲ್ಲ. ಯಾಕಂದ್ರೆ ನಮ್ಮ ಮಹಿಳೆ ಒಬ್ಬ ಸಂಸದರಾಗಿದ್ದ ಮಹಿಳೆಯರಿಗೆ ಹೆಚ್ಚು ಅನುಕೂಲ ಆಗುತ್ತೆ ಅಂತ ನಾನು ಖಂಡಿತವಾಗ್ಲೂ ಆಸೆ ಇರುತ್ತೆ. ಯಾಕೆಂದ್ರೆ ಅವ್ರ ಮನೆಗೆ ನಾನು ಸಹ ಮನೆ ಹೋಗಿದ್ದೆ, ನನ್ನ ಮಗನ ಮದುವೆಗೆ ಆಮಂತ್ರಣ ಕೊಡ್ಲಿಕ್ಕೆ ಹೋಗಿದ್ದೆ. ಡೈರೆಕ್ಟ್ ಆಗಿ ಅವ್ರ ಮನೆಗೆ ನೋಡಿ ಅವ್ರಿಗೆ ಸಂಸದರನ್ನ ಖುದ್ದಾಗಿ ಮಾತಾಡುವಂತ ಒಂದು ಕೆಲಸ ನಮ್ಗೊಂದು ಸಿಕ್ಕಿದೆ ಅಂದ್ರೆ ನಮ್ಗೆಲ್ಲ ಒಂದು ಪುಣ್ಯದ ವಿಷಯನೇ ಅಂತ ಹೇಳಿ ಹೇಳ್ಬೇಕು. ಅಕ್ಕನವರು ಸಹ ಬಹಳ ಸರಳವಾದಂತ ವ್ಯಕ್ತಿತ್ವ ಉಳ್ಳವರು. ನಮ್ಮೆಲ್ಲರ ಕಷ್ಟಕ್ಕೆ ಕಾರ್ಪಣ್ಯಕ್ಕೆ ಖಂಡಿತವಾಗ್ಲೂ ಅವ್ರು ಸಹಾಯವನ್ನು ಮಾಡ್ತಾರೆ. ನಮ್ಮ ಕ್ಷೇತ್ರಕ್ಕೆ ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಏನೆಲ್ಲ ಕಾರ್ಯಗಳನ್ನ ಮಾಡ್ಬೋದು, ಮೋದಿಜಿಯವರ ನೇತೃತ್ವದ ಸರ್ಕಾರದಲ್ಲಿ ನಮ್ಮ ಬೇಡಿಕೆಗಳನ್ನ ಇಟ್ಟು ನಮ್ಮ ಕೆಲಸವನ್ನು ಖಂಡಿತವಾಗ್ಲೂ ಅವರು ಮಾಡಿಕೊಡ್ತಾರೆ. ಅವ್ರಿಗೂ ಇನ್ನೂ ಸಹ ಉತ್ತಮವಾದ ಭವಿಷ್ಯ ಸಿಗ್ಲಿ. ನಮ್ಮ ಕ್ಷೇತ್ರದಲ್ಲಿ ನಮ್ಮ ಶಾಸಕರ ಕೊಡುಗೆ, ಅಲ್ಲ, ನಮ್ಮ ಶಾಸಕರ ಬೇಡಿಕೆಗಳು ಸಾಕಷ್ಟು ಇರ್ತದೆ. ಯಾವುದೇ ಕೆಲಸಗಳಾದ್ರೂ ಖುದ್ದು ನಿಂತ್ಕೊಂಡು ಮಾಡುವಂತ ಕೆಲಸವನ್ನ ನಮ್ಮ ಶಾಸಕರು ಮಾಡುವಂತ ಕೆಲಸವನ್ನ ನೀವೆಲ್ಲ ಪ್ರತಿನಿತ್ಯ ನೋಡ್ತಾ ಇರ್ತೀವಿ. ಯಾವುದೇ ರೋಡ್ ಸಮಸ್ಯೆ ಇರ್ಬೋದು, ಸ್ಯಾನಿಟರಿ ಸಮಸ್ಯೆ ಇರ್ಬೋದು, ಲೈಟ್ಸ್ಗಳ ಸಮಸ್ಯೆ ಇರ್ಬೋದು, ಖುದ್ದು ನಿಂತ್ಕೊಂಡು ಶಾಸಕರು ಸಚಿವರಾಗಿದ್ದಾಗಲೂ ಕೆಲಸವನ್ನ ಮಾಡ್ತಾ ಇದ್ರು, ಈಗಲೂ ಸಹ ಅದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ನಿಮ್ಮ ನಿಮ್ಮೆಲ್ಲ ನಡುವೆ ಇರುವಂತ ಒಂದು ಪ್ರೀತಿ ವಿಶ್ವಾಸಕ್ಕೆ ಅದು ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ಇವತ್ತೊಂದು ಫೋನು ಕಾಲ್ ಮುಖಾಂತರ ಶೋಭಕ್ಕನವರು ನಮ್ಮ ಸಂಸದರು ಇವತ್ತು ನಮ್ಮ ಆಫೀಸಿಗೆ ಬರ್ತಾರೆ ಅನ್ನೋ ಒಂದು ಮೆಸೇಜ್ ಪಾಸ್ ಮಾಡಿದ್ದಕ್ಕೆ ಎಷ್ಟೊಂದು ಜನ ಬಂದು ಸೇರುವಂಥದ್ದು. ಅದರಲ್ಲೂ ನಾವು ನಮ್ಮ ಮಹಿಳೆಯರು ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತೆಲ್ಲ ಭಾಗವಹಿಸಿದ್ದೀರಾ. ನಿಮ್ಮೆಲ್ಲರ ಕೊಡುಗೆಯನ್ನ ನಾವು ಯಾವಾಗಲೂ ಜ್ಞಾಪಕದಲ್ಲಿ ಇಟ್ಕೊಳ್ತೀವಿ. ನಮ್ಮ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ಈಗ ಇದೇ ರೀತಿ ಇರ್ಲಿ ಅಂತ ಕೇಳ್ಕೊಳ್ತಾ ವೇದಿಕೆ ಮೇಲೆ ಇರುವಂತ ಎಲ್ಲರಿಗೂ ಭಗವಂತನು
ಕೆಲಸ ಮಾಡ್ಕೊಡಕ್ಕೆ ಹೇಳಿ.
ಅಲ್ಲ, ನಮ್ಮ ಜಯರಮಣ್ಣ ಹೇಳ್ತಾ ಇದ್ರು ಪುರುಷರು ಕೆಲಸ ಮಾಡ್ಕೊಳ್ಳಿ ಕೇಳಿ ಅಂತ. ಪುರುಷರು ಡೈರೆಕ್ಟ್ ಆಗಿ ಹೋಗಿ ಕೆಲಸ ಮಾಡ್ಕೊಂಡ್ಬಿಡ್ತಾರೆ, ಆದ್ರೆ ಹೆಣ್ಮಕ್ಳು ಎಲ್ಲೋ ಒಂಥರ ಹಿಂದುಳಿತೀವಿ. ಅದಕ್ಕೆ ಶೋಭಾಕ್ಕವ್ರು ಸಿಕ್ಕಿದ್ರಿಂದ ನಾವು ಖಂಡಿತವಾಗ್ಲೂ ಅವ್ರ ಹತ್ರ ಹೋಗಿ ಕೆಲಸ ಮಾಡ್ಕೊಳ್ಳುವಂತ ಕೆಲಸವನ್ನ ನಾವು ಮಾಡ್ಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ವೇದಿಕೆ ಬಂದ ಎಲ್ಲ ನಮ್ಮ ನಾಯಕರುಗಳು, ನಮ್ಮ ಎಕ್ಸ್ ಕೌನ್ಸಿಲರ್ಸ್ ಇದ್ದಾರೆ, ಎಲ್ಲರಿಗೂ ಸಹ ನಾನು ವಂದನೆ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಶೋಭಕ್ಕನವ್ರಿಗೆ ಇನ್ನು ಮುಂದಿನ ದಿನದಲ್ಲಿ ಶುಭವಾಗ್ಲಿ, ಮತ್ತೊಮ್ಮೆ ಅವರು ಸಂಸದರಾದ ಅಂತ ಕೆಲಸವನ್ನು ಮಾಡುವಂತ ಶಕ್ತಿ ಭಗವಂತ ಅವ್ರಿಗೆ ಕಳಿಸ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.